ನಮ್ಮ ಸ್ಥಾವರ ಬದಲಾಗಿದೆ. ವೆನೀಸ್ ಮೆಸ್ತ್ರೆ. ಅವತ್ತಿನ ಮಟ್ಟಿಗೆ ವೆನಿಸ್ ಮೆಸ್ತ್ರೆಯ ವಿಯಾ ಡೋನ್ ರಸ್ತೆಯಲ್ಲಿರುವ ಬೊಸ್ಕೊಲೋ ಗ್ರೂಪ್ನ B4 ಹೋಟೆಲ್ಲಿನ 1003 ಆ ನಂಬರಿನ ರೂಮಿನಲ್ಲಿ ನಾನು ಉಳಿಯುವುದು ಎಂದು ತೀರ್ಮಾನವಾಗಿತ್ತು. ನಾನು ರೈಲ್ವೆ ನಿಲ್ದಾಣದಲ್ಲಿ ಇಳಿದು ಹೊರಕ್ಕೆ ಬಂದಾಗ ವೆನಿಸ್ ಮೆಸ್ತ್ರೆಯ ರಸ್ತೆಗಳು ನಿರ್ಮಾನುಷ. ಇಟಾಲಿಯನ್ನರಿಗೆ ರಾತ್ರಿ 9 ಎಂದರೆ ಆಗಲೇ ಅದು ರಾತ್ರಿಯ ಮೊದಲಿನ ಜಾವ. ಬೇಗ ಊಟ ಮಾಡ್ತಾರೆ, ಊಟವಾದ ಮೇಲೆ ಕುಡೀತಾರೆ, ಬೇಗ ಮಲಗ್ತಾರೆ. ಬೆಳಗ್ಗೆ ಕೆಲಸ ಆರಂಭ ಮಾಡೋದು ಅಷ್ಟೇ 8 ಗಂಟೆಗೆ. ಆದರೆ ವೆನಿಸ್ನಲ್ಲಿ ಹಾಗಲ್ಲ. ಅಲ್ಲಿ ರಾತ್ರಿಯಾಗುವುದು ಯಾವಾಗಲೋ, ಆ ರಾತ್ರಿಗಳು ಬೇಗ ಮುಗಿಯೋದೂ ಇಲ್ಲ. ಜಗತ್ತಿನ ಅತ್ಯಂತ ಶ್ರೀಮಂತ ನಗರಗಳಲ್ಲಿ ವೆನಿಸ್ ಬಹುಶಃ ಎರಡನೆಯದ್ದು. Damn costly. ಅಲ್ಲಿ ಬಡವರು ಬದುಕೋದುಂಟೆ? 2 ಲಕ್ಷದಷ್ಟಿದ್ದ ಜನಸಂಖ್ಯೆ ಇವತ್ತು 80,000ಕ್ಕೆ ಇಳಿದಿದೆ. ಅಲ್ಲೇನಿದ್ದರೂ ಪ್ರವಾಸಿಗರು ಉಳಿದುಕೊಳ್ತಾರೆ. ವೆನಿಸ್ನಲ್ಲಿ ರಸ್ತೆಗಳೇ ಇಲ್ಲ, ಎಲ್ಲ ಬರೀ ನೀರು. ಟ್ಯಾಕ್ಸಿ ಕೂಡ ನೀರಿನಲ್ಲೇ ಹೋಗಬೇಕು, ವಾಟರ್ ಟ್ಯಾಕ್ಸಿ. ಆದರೆ ಕುಡಿಲಿಕ್ಕೆ 1 ಲೀಟರ್ ನೀರು ಬೇಕು ಅಂದರೆ ಅದಕ್ಕೆ ಇಂಡಿಯಾದ ಲೆಕ್ಕದಲ್ಲಿ 300 ರೂಪಾಯಿ. ಶೇಷಾಚಾರ್ಯನಿಗೆ ಪ್ರತಿಯೊಂದಕ್ಕೂ ಬಿಲ್ ಕೊಡಬೇಕು. ಇಲ್ಲಿ ಅಂಡು ತೊಳೆಯಲಿಕ್ಕೆ ನೀರು ಬೇಕೆಂದರೂ ಯೂರೋ ಕೊಡಬೇಕು. ಹೀಗೆ ದುಬಾರಿ ಎದ್ದು ಹೋದದ್ದರಿಂದಲೇ ವೆನಿಸ್ ನಗರಕ್ಕೆ ಅನತಿ ದೂರದಲ್ಲಿ ಎದ್ದು ನಿಂತಿದೆ ಉಪನಗರ ವೆನಿಸ್ ಮೆಸ್ತ್ರೆ. ನಾನು ಕೋಣೆ ಸೇರಿದವನೇ ಒಂದು ಸಾಧ್ಯಂತ ಸ್ನಾನ ಮಾಡಿದೆ. ಯಾಕೋ ಮನಸ್ಸು ತಡೀಲಿಲ್ಲ. ಭೀಷಮ್ಗೆ ಖನಾಸಾಕಿಮ್ನನ್ನ ಭೇಟಿಯಾದ ವಿಷಯ ಹೇಳ್ಬಿಡಬೇಕು ಅನ್ನಿಸಿತ್ತು. ಇಷ್ಟು ಹೊತ್ತಿಗೆ ಮಲಗಿಬಿಟ್ಟಿರ್ತಾನ? ಗೊತ್ತಿಲ್ಲ. 60ರ ಹಿರಿಯನಿಗೆ ವಿಚಿತ್ರ ಅಭ್ಯಾಸಗಳಿದ್ದಾವೆ. ಅವನದ್ದು ಅಖಂಡ ಬ್ರಹ್ಮಚಾರಿಯ ವಿಲಕ್ಷಣ ಜೀವನ. ಇಷ್ಟು ಹೊತ್ತಿನಲ್ಲಿ ಬೊಸ್ಕೊಲೋ ಹೋಟೆಲಿನ ಹಿತ್ತಲಲ್ಲಿರುವ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬಿಗ್ಗ ಬಿಗಿ ಚಡ್ಡಿ ತೊಟ್ಟು ಅಂಗಾತ ಮಲಗಿದ್ದರೂ ಮಲಗಿದ್ದನೆ. ಒಂದು ಟ್ರ್ಯಾಕ್ ಪ್ಯಾಂಟ್ ಹಾಗೂ ಟೀ ಶರ್ಟ್ ಧರಿಸಿ ನನ್ನ ಸ್ಪೋರ್ಟ್ಸ್ ಶೂ ಹಾಕಿಕೊಂಡು ಸ್ವಿಮ್ಮಿಂಗ್ ಪೂಲ್ನ ಕಡೆಗೆ ನಡೆದೆ. ನನ್ನ ಊಹೆ ಸುಳ್ಳಾಗಿರಲಿಲ್ಲ. ಆದರೆ ಪೂಲ್ನತ್ತ ನಡೆಯುವ ಹಾದಿಯಲ್ಲಿ ಒಂದು ಘಟನೆ ನಡೆಯಿತು. ಯಾವತ್ತೂ ಇಲ್ಲದವನು ಅವತ್ತು ಅದೇಕೋ ನಂಬಿ ಇದ್ದ ಕೋಣೆಯ ಮುಂದೆ ಗಕ್ಕನೆ ನಿಂತೆ. ಅದು 1117ನೇ ನಂಬರಿನ ಕೋಣೆ. ಹೊರಗೆ ಇಟಾಲಿಯನ್ ಭಾಷೆಯೂ ಸೇರಿದಂತೆ 3 ಭಾಷೆಗಳಲ್ಲಿ ಬರೆದ ರಟ್ಟಿನ ಬೋರ್ಡ್ ನೇತಾಡುತ್ತಿತ್ತು, ಪ್ಲೀಸ್ do not disturb. ಆದರೆ ನನ್ನನ್ನು ಗಕ್ಕನೆ ತಡೆದು ನಿಲ್ಲಿಸಿದ್ದು ಅದಲ್ಲ, ಕೋಣೆಯ ಒಳಗಿನಿಂದ ಕೇಳಿ ಬಂದ ನಗೆ. ಒಳಗೆ ನಂಬಿ ಒಬ್ಬನೇ ಇಲ್ಲ, ಕೇಳಿಸ್ತಾ ಇರೋದು ಹೆಂಗಸಿನ ನಗೆ. ನಂಬಿ ಟಿವಿ ಹಾಕ್ಕೊಂಡಿದ್ದಾನಾ? ಓಹೋ, ಅದು ಟಿವಿಯೊಳಗಿನಿಂದ ತೇಲಿ ಬಂದ ನಗೆ ಅಲ್ಲ. ಅವಳ್ಯಾರೋ ನಗ್ತಾ ಇದ್ದಾಳೆ. ಮಧ್ಯ ಮಧ್ಯೆ ಸುಖದ ಮುಲುಕು. ಯಾರೊಂದಿಗೋ ಇದ್ದಾನೆ ನಂಬಿ. ವೇಶ್ಯೆಯ?
ಪಾಸಿಬಲ್. ಅನಾಲಿಸಿಸ್ ವಿಂಗ್ನ ನಿಯಮಗಳೇನೂ ಹಾಗಿಲ್ಲ. ತಿಂಗಳುಗಟ್ಟಲೆ ಮನೆಯಿಂದ, ಊರಿನಿಂದ, ದೇಶದಿಂದ ಹೊರಗೆ ಉಳಿಯುವ ಅಧಿಕಾರಿ ಎಲ್ಲಾದರೂ ಒಬ್ಬ ಗೆಳತಿಯನ್ನ ಇಟ್ಟುಕೊಂಡರೆ, ವೇಶ್ಯೆಯರಲ್ಲಿಗೆ ಹೋದರೆ, ಇನ್ನೊಂದು ಮದುವೆಯಾದರೆ ಯಾವುದೂ ತಪ್ಪಲ್ಲ. ಕೆಲವು ಸಲ ಹೆಂಗಸರಿಂದ ಕೆಲಸಗಳೂ ಆಗ್ತಾ ಇರ್ತವೆ. ಒಳಗೆ ಇರೋವಳು ನಂಬಿಗೆ ಅವನ ಕೆಲಸದಲ್ಲಿ ನೆರವಾಗ್ತಾ ಇರುವವಳು ಇರಬಹುದು. ನಂಬಿ ಒಬ್ಬಂಟಿಗ, ಯಾರೊಂದಿಗೂ ಹೆಚ್ಚು ಬೆರೆಯುವವನಲ್ಲ. ಹರಟೆ ಅವನ ಜಾಯಮಾನವೇ ಅಲ್ಲ. ಅಪರೂಪಕ್ಕೊಂದು ಸಾಂಗತ್ಯ ಬಯಸಿದರೆ ತಪ್ಪೇನಿದೆ? ಹಾಗಂತ ಯೋಚನೆ ಮಾಡಿದನಾದರೂ ಯಾಕೋ ಮನಸ್ಸು ಅಳುಕಿತು. ಕೊಲೆಗಳನ್ನ ಮಾಡಲು ಆರಂಭ ಮಾಡಿದಾಗಿನಿಂದ ನನ್ನಲ್ಲಿ ಯಾವುದೋ ಮಾನಸಿಕ ಬದಲಾವಣೆ ಆಗಲು ಆರಂಭಿಸಿದೆ ಎಂಬ ಸಂಗತಿ ಆಗಿನ್ನೂ ನನ್ನ ಅನುಭವಕ್ಕೆ ಬಂದಿರಲಿಲ್ಲ. ಪೂಲ್ನಲ್ಲಿ ಅಂಗಾತ ಮಲಗಿದ್ದ ಭೀಷಂ ಯಾವುದೋ ಗಂಭೀರ ಧ್ಯಾನದಲ್ಲಿ ಇದ್ದವನಂತೆ ಕಂಡರೂ ನನ್ನ ಹೆಜ್ಜೆ ಸಪ್ಪಳ ಕೇಳುತ್ತಿದ್ದಂತೆಯೇ ನೀರಿನಲ್ಲಿ ಹೊರಳಿ ಮೇಲಕ್ಕೆದ್ದ. ವೃದ್ಧ ಮೊಸಳೆಯಂತೆ. ಅವನ ಕಣ್ಣುಗಳಲ್ಲಿ ಸ್ನೇಹದ ನಗೆಯಿತ್ತು. ಮೈ ಒರೆಸಿಕೊಂಡು ನಿಡಿದಾದ ಬಿಳಿ ಟವಲ್ ಹೊದ್ದು ಸ್ವಿಮ್ಮಿಂಗ್ ಪೂಲ್ನ ಪಕ್ಕದ ಲಾನಿನಲ್ಲಿ ಕುರ್ಚಿ ಎಳೆದುಕೊಂಡು ಕುಳಿತವನು ಖನಾಸಾ ಕಿಮ್ನ ಬಗ್ಗೆ ನಾನು ಹೇಳಿದ್ದನ್ನೆಲ್ಲ ಕೇಳಿಸಿಕೊಂಡ. ಅದೇ ನಿರ್ಭಾವುಕ ಕಣ್ಣು. ಕೊನೆಯಲ್ಲಿ ಮಾತ್ರ, ನೀನು ಇಂಥದ್ದೇ ಏನನ್ನೋ ಮಾಡ್ತಿದೀಯಾ ಅಂತ ನನಗನ್ನಿಸ್ತಲೇ ಇತ್ತು ಅಂದವನು ಫ್ರೆಶ್ ಆಗಿ ಒಂದು ಸಿಗರೇಟ್ ಹಚ್ಚಿಕೊಂಡ. ನಿಜಕ್ಕೂ ದೊಡ್ಡ ತಾಕತ್ತಿನ ಮನುಷ್ಯ ಕಿಮ್. ನಮ್ಮ ಕೆಲಸಗಳು ಸರಾಗವಾಗಿ ಆಗ್ತವೆ ಅನ್ಸತ್ತೆ. ಹಣ ಖರ್ಚು ಮಾಡೋದು ಅನಿವಾರ್ಯ. ಹಣಕ್ಕೇನಂತೆ, ಯುರೋಪ್ನಲ್ಲಿ ಏನೂ ಮಾಡದೆ ಊಟ ಮಾಡಿಕೊಂಡು ರೂಮ್ನಲ್ಲಿ ಮಲಗಿದ್ರೂ ಖರ್ಚಾಗತ್ತೆ. ಏನಂತ್ಯ? ಕೇಳಿದ್ದೆ. ಭೀಷಂ ಏನೂ ಅನ್ನಲಿಲ್ಲ. ಅವನ ಸ್ವಭಾವವೇ ಹಾಗೆ. ವಿನಾಕಾರಣದ ಅಡ್ಡ ಪ್ರಶ್ನೆ ಕೇಳೋದಿಲ್ಲ, ಏನನ್ನು ಊಹಿಸಿಕೊಂಡು ಆತಂಕ ಪಡೋದಿಲ್ಲ, ಆಗದ್ದು ಹೋಗದ್ದು ಅನ್ನಿಸ್ಬಿಟ್ರೆ ಆ ಬಗ್ಗೆ ವೃಥಾ ಚರ್ಚೆ ಕೂಡ ಮಾಡೋದಿಲ್ಲ. ಪ್ಲಾನ್ ಮಾಡುವ ವಿಷಯಕ್ಕೆ ಬಂದರೆ ಒಂದು ಕೂದಲನ್ನು ಬಿಡದೆ ಬಾಚುವಂತಹ ಬಾಚಣಿಗೆ ಅವನು. ಆದರೆ ವಿಪರೀತ ಮುನ್ನೆಚ್ಚರಿಕೆ ಕೂಡ ಒಳ್ಳೆಯದಲ್ಲ. ಮನುಷ್ಯ ಪುಕ್ಕಲನಾಗಿ ಬಿಡ್ತಾನೆ ಎಂಬ ಸಿದ್ಧಾಂತ ಅವನದ್ದು. ಇಷ್ಟಾಗಿ ಅಪಾಯ ಎದುರಾಯ್ತಾ, ಜಸ್ಟ್ ಫೇಸ್ it. ಒಬ್ಬ ಭೀಷಂ ಮಾತ್ರವಲ್ಲ, ನನ್ನ ಇಡೀ ಟೀಮೇ ಹಾಗಿತ್ತು. ಕೊಂಚ ಹೊತ್ತು ಮಾತನಾಡಿ ಭೀಷಂನನ್ನ ಅವನ ಕೋಣೆಗೆ ಬಿಟ್ಟು ಹಿಂತಿರುಗುವಾಗ ನನ್ನ ಮನಸ್ಸು ಮತ್ತೆ ಅಳಕಿಗೆ ಬಿದ್ದಿತ್ತು. ನಂಬಿಯ ಬಗ್ಗೆ ಅಷ್ಟೇ ಅಲ್ಲ, ಮತ್ತೆ ಸಿಸಿಲಿಗೆ ಹೋಗಿ ವಿಜ್ಜಿನಿಯನ್ನ ಹತ್ಯೆ ಮಾಡಿ ಬಂದ ಸಂಗತಿ ಒಬ್ಬ ಭೀಷಮನಿಗಾದರೂ ಹೇಳಬಹುದಾಗಿತ್ತು. ಇಂದುಶೇಖರ್ ಮತ್ತು ಜಾಯ್ಸ್ಳ ಸಂಗತಿ ಬಿಡಿ, ಅವರಿಬ್ಬರನ್ನು ನಾನೇ ಮರೆತು ಬಿಟ್ಟಿದ್ದೆ ಶಾಶ್ವತವಾಗಿ. ಇನ್ನು ನನ್ನ ನೆನಪಿನ ಮಡಚು ಕಾಗದದಲ್ಲಿ ಉಳಿಯುವುದು ಎರಡೇ ಹೆಸರು, ಖನಾಸಾ ಕಿಮ್ ಮತ್ತು ಅಬ್ದುರ್ ರೆಹಮಾನ್ ಹಾಶಿಂ ಸೈಯದ್ ಪಾಷಾ.
ಮರುದಿನ ಸಂಜೆಯ ಹೊತ್ತಿಗೆ ಇಡೀ ಟೀಮ್ಗೆ ಸುದ್ದಿ ಮುಟ್ಟಿಸಿದ್ದೆ. ನಮಗೆ ಖನಾಸಾ ಕಿಮ್ನ ನೆರವು ದೊರೆಯಲಿದೆ ಮತ್ತು ಅಬ್ದುರ್ ರೆಹಮಾನ್ ಹಾಶಿಂ ಸೈಯದ್ ಪಾಷಾ ಯುರೋಪ್ಗೆ ಬರಲಿದ್ದಾನೆ. Hard target. ಉಳಿದೆಲ್ಲರಿಗಿಂತ ಸೌರವ್ ಹೆಚ್ಚು ಉತ್ಸುಕನಾಗಿದ್ದ. ಕೆಲಸಕ್ಕೆ ಅಂತ ಬಂದಾಗಿನಿಂದ ಅವನ ನಿಜವಾದ ತಾಕತ್ತು ಪರೀಕ್ಷೆಗೆ ಒಳಗಾಗಿರಲಿಲ್ಲ. ಅಫ್ಕೋರ್ಸ್ ಸಿಸಿಲಿಯ ಪಲೆರ್ಮೋದಲ್ಲಿ ಮಾಡಿದ ಮೊದಲ ಹತ್ಯೆಯಲ್ಲಿ ನನ್ನೊಂದಿಗೆ ಅವನು ಇದ್ದ. ಆದರೆ ಕೇವಲ ಪಿಸ್ತೂಲ್ನ ಕುದುರೆ ಎಳೆಯೋದು ಅವನ ಕೆಲಸವಲ್ಲ. ಅವನದು ಇಡೀ ಜಗತ್ತು ತಿರುಗಿ ನೋಡುವಂತಹ ದಿಗ್ಗೆನ್ನಿಸುವ ಸ್ಫೋಟ. The bomb man Abdul Rahman Hashim ಬರುತ್ತಿರೋದೇ ಹೌದಾದರೆ ಪ್ಯಾರಿಸ್ಗೆ ಮೆಟೀರಿಯಲ್ ತರಿಸ್ಬಿಡ್ಲಾ ಬೆಲ್ಜಿಯಂನಿಂದ? ಸೌರವ್ ತುದಿಗಾಲಲ್ಲಿ ನಿಂತು ಕೇಳಿದ್ದ. ಅವನು ಬರೋದು ಹೌದು, ನೀನ್ ತರಿಸಲೂಬೇಕು. ಆದರೆ ಎಲ್ಲದಕ್ಕಿಂತ ಮುಂಚೆ ಖನಾಸಾ ಕಿಮ್ನೊಂದಿಗೆ ವ್ಯಾಪಾರ ಕುದುರಬೇಕು. ಭೇಟಿಯೊಂದೇ ಈ ಪ್ರಪಂಚದಲ್ಲಿ ಕೆಲಸ ಮಾಡೋದಿಲ್ಲ. ಮೊದಲ ಯೂರೋ, ಮೊದಲ ಫ್ರ್ಯಾಂಕ್, ಮೊದಲ ಡಾಲರ್ ಕೈ ಬದಲಾಗಬೇಕು. ಆದರೆ ಖನಾಸಾ ಕಿಮ್ ತಾನಾಗಿಯೇ ನನ್ನನ್ನು ಭೇಟಿಯಾಗದ ಹೊರತು ನಾನೇ ಹೋಗಿ ಅವನನ್ನು ಕಾಣುವಂತಿರಲಿಲ್ಲ. ಅನೇಕ ಸಲ ಅವನನ್ನು ಹುಡುಕೊಂಡು ರೊಸ್ತಾರೆಂಟೋ ಪೋರ್ತಾರಿಕೋಗೆ ಹೋಗಿದ್ದೆ. ಅವನ ಸುಳಿವೇ ಇಲ್ಲ. ಕೆಲಸವಿರದ ಹೊರತು ಅವನಾದರೂ ಯಾಕೆ ಭೇಟಿಯಾಗ್ತಾನೆ? ಒಮ್ಮೊಮ್ಮೆ ಮಾತ್ರ ನಂಬಿ ನಮ್ಮಿಂದ ಪ್ರತ್ಯೇಕವಾಗಿ ಯಾರೋ ಹುಡುಗಿಯೊಂದಿಗೆ ವೆನಿಸ್ನ ಗೊಂಡೋಲಾದಲ್ಲಿ ದೋಣಿ ವಿಹಾರಕ್ಕೆ ಹೋಗುತ್ತಿದ್ದ. ಒಬ್ಬಳೇ ಹುಡುಗಿಯೊಂದಿಗೆ ಇದ್ದಾನಾ? ನಾನು ತುಂಬ ಕುತೂಹಲ ತೋರಿಸಿರ್ಲಿಲ್ಲ. ಇನ್ನೇನು ನಮಗೆ ವೆನಿಸ್ ಪೂರ್ತಿ ಪರಿಚಯವಾಗಿ ಬೋರ್ ಸುರಿಬೇಕು. ಅಷ್ಟರಲ್ಲಿ ವೆನಿಸ್ ಮೆಸ್ತ್ರೆಯ ಬೊಸ್ಕೋಲೋ ಹೋಟೆಲಿನ ರಿಸೆಪ್ಷನಿಸ್ಟ್ ಫೋನ್ ಮಾಡಿದ್ದಳು. "Hi Sam, uncle here" ಎಂಬ ಹಸ್ಕಿ ದನಿ ಕೇಳ್ತಾ ಇದ್ದಂತೆಯೇ ಮಂಚದ ಮೇಲೆ ನಿಟಾರಾಗಿ ಕುಳಿತೆ. ಖನಾಸಾ ಕಿಮ್ ಮಾತನಾಡ್ತಾ ಇದ್ದ. ಅಂದರೆ ಬೇಟೆ ಕಣ್ಣಿಗೆ ಬಿದ್ದಿದ್ಯಾ? ಗೊತ್ತಿಲ್ಲ. ಪಳಗಿದ ವೃದ್ಧನಿಗೆ ನನ್ನನ್ನು ಪರಿಚಯಿಸಿಕೊಳ್ಳುವ, ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವ ಇರಾದೆಯಾಗಿರಲೂಬಹುದು. ಅಥವಾ ಯಾವುದಾದರೂ ಶತ್ರು ಸಮೂಹ ನನಗಿಂತ ಮುಂಚೆ ಮುದುಕನಿಗೆ ಔತಣ ನೀಡಿದೆಯಾ? ಮೈ ಸನ್, ಇನ್ನು 15 ನಿಮಿಷಕ್ಕೆ ಕಾರು ಬರುತ್ತೆ. ಖುದ್ದಾಗಿ ನನ್ನ ಮಗ ಬರ್ತಾನೆ, ಚಿಂದೇರಾ ಕಿಮ್. ನೇರವಾಗಿ ನನ್ನಲ್ಲಿಗೆ ಕರ್ಕೊಂಡು ಬರ್ತಾನೆ. ಇವತ್ತು ಸಂಜೆ ತನಕ ನನ್ನ ಅತಿಥಿಯಾಗಿರಬೇಕು ನೀನು. ಗೆಳೆತನದ ಯಾತ್ರೆ ಆರಂಭವಾಗಲಿ ಅಂದಿದ್ದ ಖನಾಸಾ ಕಿಮ್. ನನ್ನ ಸಿಕ್ಸ್ತ್ ಸೆನ್ಸ್ ತಕ್ಷಣ ಹೇಳಿತು, ಹಿರಿಯನ ಆಹ್ವಾನದಲ್ಲಿ ಅಪಾಯವಿಲ್ಲ. ಒಂದು ಮಾತು ಭೀಷಮ್ಗೆ ಹೇಳಿ ಹೊರಡ್ಲಾ?
ಬೇಡ, ಕೈಯಲ್ಲಿ ಪಿಸ್ತೂಲ್ ಕೂಡ ಇರಲಿಲ್ಲ. ಯಾಕೋ ಅದೆಲ್ಲದರ ಅವಶ್ಯಕತೆಯೇ ಇಲ್ಲವೆನ್ನಿಸಿ ಚಿಕ್ಕದೊಂದು ಸ್ನಾನ ಮಾಡಿ ಶುದ್ಧ ಕಪ್ಪು ಸೂಟು ಧರಿಸಿ ಹೋಟೆಲ್ ಬೊಸ್ಕೊಲೋದ ಅಂಗಳದಲ್ಲಿ ನಿಂತಿದ್ದೆ. 6 ಡೋರ್ಗಳ ತಿಳಿಗೆಂಪು ಲಿಮೋಸಿನ್ನಿಂದ ಇಳಿದವನು ಖನಾಸಾ ಕಿಮ್ನ 35 ವರ್ಷದ ಮಗ ಚಿಂದೇರ. ವೀಲ್ ಬಿಟ್ಟು ಕೆಳಗಿಳಿದವನೇ ಅವಸರವಿಲ್ಲದ ನಡಿಗೆಯಲ್ಲಿ ನನ್ನೆಡೆಗೆ ಬಂದು ತನ್ನ ಮಾಂಸಲವಾದ ಬೆಳ್ಳನೆಯ ಬಲಹಸ್ತ ಚಾಚಿದ. ಬೆಚ್ಚನೆಯ ಹಸ್ತಲಾಘವ. ಸುಮಾರು 6 ಗಂಟೆಗಳ ಪ್ರಯಾಣದಲ್ಲಿ ಅವನು ತನ್ನ ತಂದೆಯ ಬಗ್ಗೆ ಬಿಟ್ಟು ಲೋಕಾಭಿರಾಮವಾಗಿ ಎಲ್ಲವನ್ನೂ ಮಾತನಾಡ್ದ. ಹೋಟೆಲ್ನಲ್ಲಿ ನಾವು 5 ಜನ ಇಂತಿಂಥ ಕೋಣೆಗಳಲ್ಲೇ ಇದ್ದೆವೆಂಬುದು ಅವನಿಗೆ ಗೊತ್ತಿತ್ತು. ಆದರೆ ಅಪ್ಪಿ ತಪ್ಪಿ ಕೂಡ ಉಳಿದವರ ಬಗ್ಗೆ ಕೇಳಲಿಲ್ಲ. 6ನೇ ತಾಸಿನ ನಂತರ ಲಿಮೋಸಿನ್ ಒಂದು ಮಣ್ಣ ಹಾದಿ ಹಿಡಿದು ತೆರೆದ ಕಬ್ಬಿಣದ ಗೇಟುಗಳ ವಿಶಾಲವಾದದ್ದೊಂದು ತೋಟ ಹೊಕ್ಕಿತ್ತು. ಒಬ್ಬೇ ಒಬ್ಬ ಬಂದೂಕು ಹಿಡಿದ ಗಾರ್ಡ್ ನನಗೆ ಕಾಣಲಿಲ್ಲ. ತುಂಬ ಸಾಧುವಾದ ತೋಳದ ಗಾತ್ರದ ಆಲ್ಸೇಷಿಯನ್ ನಾಯೊಂದು ಹತ್ತಿರಕ್ಕೆ ಬಂದು ನಿಂತು ಪಾದ ಮೂಸಿತು. ಚಿಂದೇರ ಕಿಮ್ ಅದನ್ನ ಮೈದಡವಿ ಮುದ್ದಿಸಿದ. ಅನತಿ ದೂರದ ಪೋರ್ಟಿಕೋದಲ್ಲಿ ಸೋಲತೊಡಗಿದ್ದ ಇಳಿ ಬಿಸಿಲಿನ ಬೆಳಕಿನಲ್ಲಿ ನಿಂತಿದ್ದವನು ಖನಾಸಾ ಕಿಮ್. ಮುದುರಿದ ಪ್ಯಾಂಟು, ಇಸ್ತ್ರಿ ಕೆಟ್ಟ ಅಂಗಿ, ಮೇಲೊಂದು ಸ್ವೆಟರು, ಬಾಯಲ್ಲಿ ಕುರುಡುಗಣ್ಣಿನ ಸಿಗಾರ್. ಖನಾಸಾ ಕಿಮ್ಗೆ ಅಷ್ಟು ದೃಢವಾದದ್ದೊಂದು ಮೂಗಿದೆ ಅಂತ ನಾನು ಮೊದಲ ಭೇಟಿಯಲ್ಲಿ ಗಮನಿಸಿಯೇ ಇರಲಿಲ್ಲ. ಹತ್ತಿರಕ್ಕೆ ಹೋದವನು ಏಕೋ ಶುದ್ಧ ಭಾರತೀಯ ಶೈಲಿಯಲ್ಲಿ ಅವನ ಕಾಲಿಗೆ ನಮಸ್ಕಾರ ಮಾಡಿ ಬೆಚ್ಚನೆಯ ದೃಢವಾದ ಅವನ ಕೈ ಕುಲುಕಿ ನಿಜವಾದ ಪ್ರಾಂಜಲ ಆತ್ಮೀಯತೆಯಿಂದ ತಬ್ಬಿಕೊಂಡೆ. ಬೇಡವೆಂದರೂ ನೆನಪಾದದ್ದು ಅಪ್ಪ ಮತ್ತು ಇಸ್ರೇಲಿ ಮಾಸ್ತರ್ ಬರೂಚ್ ಕೊಹೆಮ್. ಅವನಲ್ಲಿದ್ದ ಆ ಇಳಿಗಾಲದ ಕಸುವು ಮತ್ತು ಶತ್ರುವನ್ನ ಕ್ಷಣಾರ್ಧದಲ್ಲಿ ವಂಚಿಸುವ ತಾಕತ್ತು ಅವರ ನೆನಪು ತರಿಸ್ತೆ ಗೊತ್ತಿಲ್ಲ. ಆಗಲೇ ಕತ್ತಲು ಇಳಿಯುತ್ತಿತ್ತು ಬಂಗಲೆಯ ಮೇಲೆ. ಅದೊಂದು ವಿಶಾಲವಾದ ಹಳೆಯ ತೋಟದ ಮನೆ. ಜಗತ್ತಿನ ಅಷ್ಟೂ ಗೂಢಚರ್ಯ ಸಂಸ್ಥೆಗಳ, ಉಗ್ರಗಾಮಿ ಸಂಘಟನೆಗಳ ಕದಲಿಕೆ ಗೊತ್ತಿದ್ದ ಖನಾಸಾ ಕಿಮ್ ಇಂತಹದ್ದೊಂದು ಸರಳವಾದ ತೋಟದ ಮನೆಯಲ್ಲಿ ಬದುಕ್ತಾನ? ಅಲ್ಲಿ ಬೆಂಗಾವಲಿನವರೂ ಇರಲಿಲ್ಲ. ಒಳಗಿನಿಂದ ಬಂದ ಹಿರಿಯ ಹೆಣ್ಣು ಮಗಳೊಬ್ಬಳನ್ನ ಖನಾಸಾ ಕಿಮ್ ತನ್ನ ಹೆಂಡತಿ ಅಂತ ಪರಿಚಯ ಮಾಡಿಕೊಟ್ಟ. ಆಕೆ ಆಗೊಮ್ಮೆ ಈಗೊಮ್ಮೆ ತಿನಿಸು ತಂದಿಟ್ಟು ಹೋದದ್ದು ಬಿಟ್ಟರೆ ಅಲ್ಲಿ ಕೂರಲಿಲ್ಲ, ಮಾತನಾಡಲಿಲ್ಲ. ಖನಾಸಾ ಕಿಮ್ ಬಿಟ್ಟರೆ ಆ ಕೋಣೆಯಲ್ಲಿ ಅವನ ಮಗ ಚಿಂದೇರ ಮತ್ತು ಮೂಲೆಯಲ್ಲಿ ಕುರ್ಚಿ ಹಾಕಿ ಕುಳಿತುಕೊಂಡಿದ್ದ ಒಬ್ಬ ವೃದ್ಧನಿದ್ದ.
ಅವನು ಖನಾಸಾ ಕಿಮ್ಮಿನ ಅಣ್ಣನ? ಕುಳಿತಿದ್ದ ಅನ್ನೋದಕ್ಕಿಂತ ಅವನನ್ನ ತಂದು ಕೂಡಿಸಲಾಗಿತ್ತು. ಆದರೆ ನನಗೆ ಆಶ್ಚರ್ಯವಾಗಿದ್ದು ಅವನು ಫ್ರೆಂಚ್ ಭಾಷೆಯಲ್ಲಿ ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರ ನೀಡಿದಾಗ. ಯಾವ ದಿನಾಂಕ, ಯಾವ ಕೆಲಸಕ್ಕೆ, ಎಷ್ಟು ಯೂರೋ, ಎಷ್ಟು ಫ್ರಾಂಕ್, ಕೆಲಸವಾದ ಮೇಲೆ ಎಷ್ಟು ಅಮೌಂಟು, ಪ್ರತಿಯೊಂದೂ ಆ ಮುದುಕನಿಗೆ ಬಾಯಿ ಪಾಠ. ಅವನಿಗೆ 85 ವರ್ಷ. ವೃದ್ಧ ಕಂಪ್ಯೂಟರು. ಸುಮಾರು 50 ವರ್ಷಗಳಿಂದ ಖನಾಸಾ ಕಿಮ್ ಮಾಡಿದ ಅಷ್ಟು ವ್ಯವಹಾರಗಳ ಲೆಕ್ಕ ಅವನಿಗೆ ಗೊತ್ತಿತ್ತು. ಅಕಸ್ಮಾತ್ ಅವನು ಸತ್ ಹೋದ್ರೆ? ನೋ ವರಿ, ನಮ್ಮಲ್ಲಿ ಯಾರೂ 110 ವರ್ಷಕ್ಕೆ ಮುಂಚೆ ಸಾಯೋದಿಲ್ಲ. ಇವನು ಸಾಯೋ ಹೊತ್ತಿಗೆ ನನಗೆ ಇಷ್ಟು ವಯಸ್ಸಾಗಿರುತ್ತದೆ. ಲೆಕ್ಕ ತಪ್ಪುವ ಮಾತೇ ಇಲ್ಲ ಅಂದಿದ್ದ ಕಿಮ್. ಮೈ ಸನ್, ಪ್ರಾಮಾಣಿಕವಾಗಿ ಹೇಳು, ನೀನು ಇಂಡಿಯಾ ಸರ್ಕಾರದ ಪರವಾಗಿ ಕೆಲಸ ಮಾಡ್ತಿದ್ಯಾ? ತನ್ನ ಮಸುಕುಗಣ್ಣಲ್ಲೇ ನನ್ನನ್ನ ನೋಡುತ್ತಾ ಕೇಳಿದ ವೃದ್ಧ. ನೋ, ಮೊದಲು ಇಂಡಿಯನ್ ಆರ್ಮಿಲಿದ್ದೆ, ಈಗ ಶಾಶ್ವತವಾಗಿ ದೇಶ ಬಿಟ್ಟಿದ್ದೀನಿ. ಬೇರೆದೇ ಕೆಲಸ, ಆದರೆ ಸರ್ಕಾರಕ್ಕೋಸ್ಕರ ಅಲ್ಲ, ಭಾರತದವರದ್ದೇ ಇನ್ಯಾವುದೋ ಸಂಘಟನೆಗಾಗಿ ಕೆಲಸ ಮಾಡ್ತಿದ್ದೀನಿ. ಅವರ ಉದ್ದೇಶ ಒಳ್ಳೇದಾ ನನಗೆ ಗೊತ್ತಿಲ್ಲ. ನನಗೆ ಹಣ ಸಿಗುತ್ತೆ. ಆರ್ಮಿಯಲ್ಲಿ ವೀರಚಕ್ರ ಕೊಟ್ಟರು, ತಗೊಂಡೇನು ಮಾಡಲಿ? 30,000 ರೂಪಾಯಿ ಅಂದರೆ 443 ಯೂರೋ. ಇವರು ಕೈ ತುಂಬ ಕೊಡ್ತಾರೆ. ಕೆಲಸ ಆಗಬೇಕು ಅಷ್ಟೆ, ಹಣ ಬಂದು ಬೀಳುತ್ತೆ. ನಿಮ್ಮನ್ನು ನೋಡಿದ್ರೆ ನನ್ನ ತಂದೆ ನೆನಪಾಗ್ತಾರೆ. ನಿಮ್ಮಷ್ಟೇ ಒಳ್ಳೆಯವರು, ಆದರೆ ಅಮಾಯಕ. ಸರ್ಕಾರಕ್ಕೋಸ್ಕರ ಕೆಲಸ ಮಾಡಿ ನಿರಾಶರಾಗಿ ಹೋಗಿದ್ದಾರೆ. Is broke ಅನ್ನೋ ಹೊತ್ತಿಗೆ ನನ್ನ ಕಂಠ ಗದ್ಗದಿತವಾಗಿತ್ತು. ಕೈಯಲ್ಲೊಂದು ಚೀಸ್ ಚುಚ್ಚಿದ ಅನಾನಸ್ ಹಿಡಿದುಕೊಂಡು ಕುಳಿತಲ್ಲಿಂದ ಎದ್ದು ಬಂದ ಖನಾಸಾ ಕಿಮ್ ಅದನ್ನ ನನ್ನ ಬಾಯಿಗಿಡುತ್ತಾ ಹೇಳಿದ, ನೀನು ನೀನು ನನ್ನ ಮಗನ ಹಾಗೆ, ಲೈಕ್ ಚಿಂದೇರ. ಆತನ ದನಿ ಕೂಡ ಅದೇಕೋ ಗದ್ಗದಿತವಾಗಿತ್ತು. ಖನಾಸಾ ಕಿಮ್ ಮನುಷ್ಯರನ್ನ ನಂಬೋದೇ ಹಾಗೆ. ಆತನಿಗೆ ತನ್ನದೇ ವಿಧಾನವಿದೆ, ನಿಯತ್ತಿದೆ, ಆಸೆ ಇದೆ ಮತ್ತು ಕ್ರೌರ್ಯವಿದೆ. ಒಮ್ಮೆ ನಂಬಿದರಾಯ್ತು, ನಿನ್ನ ಬಗ್ಗೆ ಯಾರು ಏನೇ ಹೇಳಲಿ ಅದು ಕಿವಿಗೆ ಬೀಳೋದಿಲ್ಲ. ನಿನ್ನನ್ನ ಒತ್ತೆ ಇಟ್ಟು ಹಣ ಪಡೆಯೋದಾ, ಅದು ಅವನ ರಕ್ತದಲ್ಲೇ ಇಲ್ಲ. ಚಿಂದೇರ ಹೇಳಿದ್ದು ನೆನಪಾಯಿತು. ಊಟ ಮುಗಿಸಿ ಎದ್ದು ಬರುವಾಗ ಖನಾಸಾ ಕಿಮ್ ಅಂದದ್ದು ಒಂದೇ ಮಾತು, ಹಣ ನಿನಗೆ ಸಾಧ್ಯವಾದಾಗ ಕೊಡು, ಕೆಲಸ ಈ ಕ್ಷಣಕ್ಕೆ ಹೇಳು, ಖನಾಸ ಮಾಡಿ ಮುಗಿಸ್ತಾನೆ. ಖನಾಸ ಕಿಮ್ ನನ್ನ ಬೆನ್ನಿಗಿರೋ ತನಕ ನಾನು ಮತ್ತು ನನ್ನ ಟೀಮ್ ಸುರಕ್ಷಿತ ಎಂಬ ಭಾವನೆ ನನ್ನಲ್ಲಿ ಬಲವಾಗಿತ್ತು. ಆತನ ರಾಜಕೀಯ ಸಿದ್ಧಾಂತ, ಒಲವು ಮುಂತಾದವುಗಳನ್ನೆಲ್ಲ ನಾನು ಒಪ್ಪಬೇಕಾಗಿರಲಿಲ್ಲ. ಅವುಗಳನ್ನು ಯಾರೂ ಒಪ್ಪುವಂತೆಯೂ ಇರಲಿಲ್ಲ. ಆದರೆ ಎಂಥವರಿಗೂ ಸ್ಪಷ್ಟವಾಗಿ ಗೊತ್ತಾಗುವಂತಹ ಕೆಲವು ಅಂಶಗಳು ಕಿಮ್ನಲ್ಲಿ ಇದ್ದವು. ಮುಖ್ಯವಾಗಿ ಆತನ ಪ್ರಾಕ್ಟಿಕ್ಯಾಲಿಟಿ. ಕತ್ತಲ ಜಗತ್ತಿನ ಯಾವ ಮೂಲೆಯಿಂದ ಹೊರಟು ಯಾವ ಕಡೆಗೆ ನಡೆದರೂ ಇಡೀ ಯುರೋಪ್ನಲ್ಲಿ ಖನಾಸಾ ಕಿಮ್ ಎದುರಾಗಲೇಬೇಕು. ಆತ ನನ್ನ ಪರವಾಗಿ ಎದುರಾಗ್ತಾನ, ನನ್ನ ವಿರೋಧಿಗಳ ಪರವಾಗಿ ಉದ್ಭವವಾಗುತ್ತಾನ? ಅದು ಪ್ರಶ್ನೆ. ಊಹು, ಪ್ರಶ್ನೆಯಲ್ಲ, ಅದು ವ್ಯಾಪಾರ. ನಾನು ಹೊರಟು ಬರುವ ಮುನ್ನ ಒಂದು ಬ್ರೀಫ್ ಕೇಸಿನ ತುಂಬ 500 ಯೂರೋಗಳ ನರ ನರ ಕಂತೆಗಳನ್ನ ಆತನ ಕೈಗಿಟ್ಟು ಬಂದಿದ್ದೆ. ಖನಾಸಾ ಕಿಮ್ ಅದರಲ್ಲಿ ಎಷ್ಟಿದೆ ಅಂತಲೂ ಕೇಳಿರಲಿಲ್ಲ. ಎಣಿಸಿಕೊಳ್ಳುವ ಜವಾಬ್ದಾರಿ ಆ ಕೋಣೆಯಲ್ಲಿದ್ದ ಇನ್ನೊಬ್ಬ ಅನಾಮಧೇಯನದ್ದು. ನನ್ನನ್ನು ಬಿಡಲು ಕಾರಿನ ತನಕ ಬಂದ ಹಿರಿಯನಿಗೆ ಮತ್ತೊಮ್ಮೆ ಕೈಕುಲುಕಿ ಪಕ್ಕನೆ ನೆನಪಾಯಿತೇನೋ ಎಂಬಂತೆ ಕೇಳಿದೆ. ಅಂಕಲ್, ಅಬ್ದುರ್ ರೆಹಮಾನ್ ಹಾಶಿಂ ಪಾಷಾ? ಹಿರಿಯ ಉತ್ತರಿಸಲಿಲ್ಲ. ತನ್ನ ಬಲಗೈಯ ಮೂರು ಬೆರಳು ಮೇಲಕ್ಕೆತ್ತಿದ್ದ. 3 days? ಸರಿಯಾಗಿ ಮೂರನೆಯ ದಿನ ನಾನು ಚಿಂದೇರ ಕಿಮ್ನೊಂದಿಗೆ ರೆಡ್ಡಿಯನ್ನ ಕಳಿಸಿಕೊಟ್ಟಿದ್ದೆ. ನಾವು ಊಹೆ ಮಾಡಿದದಕ್ಕಿಂತ ವಿಭಿನ್ನವಾಗಿ ಪ್ರಕಟಗೊಂಡಿದ್ದ ಅಬ್ದುರ್ ರೆಹಮಾನ್ ಹಾಶಿಂ ಪಾಷಾ. ಅವನಿಗೆ ಸುಮಾರು 56 ಇದ್ದಾವ ವರ್ಷ. ಕುಳಿತೇ ಇದ್ದರೂ ಗೊತ್ತಾಗ್ತಾ ಇತ್ತು, ಇದು ಮಿಲಿಟರಿಯ ಶಿಸ್ತು ಕಟ್ಟದಿಟ್ಟ ದೇಹ. ಅವನು ಕೊಂಚ ಕಪ್ಪಗಿದ್ದ, ಬಿಕ್ಕಟ್ಟಾದ ದೇಹ, ತಿರುವಿದರೆ ಹುರಿಗೊಳ್ಳಬಹುದಾಗಿದ್ದ ಮೀಸೆ. ಆದರೆ ಮೃದುವಾಗಿ ಕಾಣಲು ಎಂಬಂತೆ ಕೆಳಕ್ಕೆ ಬಾಚಿದ್ದ. ಕಣ್ಣುಗಳಿಗೆ ಸುರ್ಮಾ ಹಚ್ಚಿಕೊಂಡಿರದಿದ್ದರೆ ಅವನು ಮುಸ್ಲಿಮನೆಂಬುದು ಗೊತ್ತಾಗುವಂತೆಯೂ ಇರಲಿಲ್ಲ. ಆದರೆ ಅವನ ಬೂಟ್ ನೋಡು, ಬೂಟಿಗೂ ಕಾಲಿಗೂ ಮಧ್ಯೆ ಇರುವ ಗ್ಯಾಪ್ ನೋಡು. ಹಾಶಿಂ ಸಾಕ್ಸ್ ಹಾಕಿಲ್ಲ. ಭಾರತದಲ್ಲಷ್ಟೇ ಅಂದ್ಕೊಂಡಿದ್ದೆ, ಈ ಮುಸಲ್ಮಾನರು ಯುರೋಪಿಗೆ ಬಂದರೂ ಸಾಕ್ಸ್ ಹಾಕೋದಿಲ್ಲ ಅಂದಿದ್ದ ರೆಡ್ಡಿ. ಸುಮ್ನಿರು, ಅನೇಕ ಹಿಂದೂಗಳು ಚಡ್ಡಿನೇ ಹಾಕೋದಿಲ್ಲ ಅಂತ ರೇಗಿಸಿದ್ದೆ. ಅಬ್ದುರ್ ರೆಹಮಾನ್ನನ್ನ ಕಣ್ಣಾರೆ ನೋಡಿ ಬಂದ ಮೇಲೆ ನಮಗೆ ಕೆಲವು ಸಂಗತಿಗಳು ಖಚಿತವಾಗಿದ್ದವು. ಸುಮಾರು 15 ವರ್ಷ ಪಾಕಿಸ್ತಾನದ ಸೈನ್ಯದಲ್ಲಿದ್ದ ಅಬ್ದುರ್ ರೆಹಮಾನ್ 2007ರಲ್ಲಿ ಕ್ಯಾಪ್ ಕಳಚಿಟ್ಟು ನಿವೃತ್ತ ಮೇಜರ್ ಅನ್ನಿಸಿಕೊಂಡಿದ್ದ. ಆಗಿನ್ನೂ ಅಲ್ಲಿ ಮುಷರಫ್ನ ಮಿಲಿಟರಿ ಹಯಾಮು ನಡೀತಾ ಇತ್ತು. ಕ್ಯಾಪು ಕಳಚಿಬಿಡುವ ಮುನ್ನ ಮೇಜರ್ ಅಬ್ದುರ್ ರೆಹಮಾನ್ಗೆ ಸಂಪರ್ಕವಿದ್ದುದು ಸಾಜಿದ್ ವಾಜಿದ್ ಮೀರ್ನೊಂದಿಗೆ. ಆಮೇಲೆಯೇ ಅಲ್ಲವೇ ಅವನಿಗೆ ಇಲಿಯಾಸ್ ಕಾಶ್ಮೀರಿಯ ಸಂಪರ್ಕ ಬಂದದ್ದು.
ಮೂರು ಜನಕ್ಕೆ ಇದ್ದದ್ದು ಒಂದೇ ಉದ್ದೇಶ, ಭಾರತಕ್ಕೆ ಘಾತವಾಗಬೇಕು. It should bleed. ಮೂವರು ಪಾಕಿಸ್ತಾನಿ ಸೈನ್ಯದಿಂದ ಹೊರಬಿದ್ದವರೇ. ಆದರೆ ಅಬ್ದುರ್ ರೆಹಮಾನ್ಗೆ ಇನ್ನೊಂದು ಬದುಕೂ ಇತ್ತು. ಆತ ಪ್ಯಾರಿಸ್ನಲ್ಲಿ ಮನೆ ಮಾಡಿದ್ದ. ಫ್ರೆಂಚ್ ಪ್ರಜೆಯೂ ಆದ್ದರಿಂದ ಎರಡೆರಡು ಪಾಸ್ಪೋರ್ಟ್ ಹೊಂದಿದ್ದ. ಹೆಂಡತಿ ಜೇನ್ ಫ್ರಾನ್ಸಿನವಳು. ಪಾಕಿಸ್ತಾನದ ಹೆಂಡತಿಗೆ 6 ಮಕ್ಕಳು. ಜೇನ್ಗೆ ಒಬ್ಬ ಮಗ ಇದ್ದ. ಹುಡುಕಿ ಕೊಡೋರಿದ್ದಿದ್ರೆ ಮೂರನೆಯ ಮದುವೆಗೂ ಸಿದ್ಧ ಅನ್ನೋ ಹಾಗಿದ್ದಾನೆ ಅಂದಿದ್ದ ರೆಡ್ಡಿ. ಆದರೆ ಅಬ್ದುರ್ ರೆಹಮಾನ್ ವಿಪರೀತ ವಿಲಾಸಿ ಅಲ್ಲ. ಅವನಿಗೆ ಮೈಯೆಲ್ಲ ಕಣ್ಣು. ಇಬ್ಬರು ಬೆಂಗಾವಲಿನವರು ಇಲ್ಲದೆ ಅವನು ಮನೆಯಿಂದ ಹೊರಕ್ಕೂ ಬರೋದಿಲ್ಲ. ಸಂಜೆ 7ರ ನಂತರ ಮನೆ ಸೇರ್ಕೊಂಡ್ಬಿಡ್ತಾನೆ. ಕರಾರುವಕ್ಕಾಗಿ ದಿನಕ್ಕೆ 5 ನಮಾಜು. ದಿನಕ್ಕೆ 2 ಸಲ ಮನೆಯ ಬಾಲ್ಕನಿಯಲ್ಲಿ ನಿಂತು ಒಂದೊಂದು ಸಿಗರೇಟ್ ಸೇದುತ್ತಾನೆ. ಕಿಸೆಯಲ್ಲಿ ಪಿಸ್ತೂಲ್ ಇಟ್ಕೊಂಡಿರ್ತಾನ? No chance. ಮನಸ್ಸಿನಲ್ಲಿ ವಿಷ ಇಟ್ಕೊಂಡ್ರೂ ಕ್ಷಮಿಸುತ್ತೆ ಪ್ಯಾರಿಸ್. ಆದರೆ ಕಿಸೆಯಲ್ಲಿ ಪಿಸ್ತೂಲ್ ಇಟ್ಕೊಳ್ಳೋ ಹಾಗಿಲ್ಲ. ಅಂಥ ಜರೂರತ್ತಾದರೂ ಏನಿದೆ ಅವನಿಗೆ? ಲಾಹೋರ್ದಲ್ಲಿದ್ದಾಗ ಹೆಗಲಿಗೆ ಕಲಾಶ್ನಿಕೋವ್ ರೈಫಲ್ ನೇತಾಕೊಂಡೆ 4 ಜನ ಅವನ ಹಿಂದೆ ಓಡಾಡ್ತಾ ಇರ್ತಾರೆ. ಲಷ್ಕರ್ ಎ ತೈಬಾದ ಹುಡುಗರು. ಅವರಿಗೆ ಅಬ್ದುರ್ ರೆಹಮಾನ್ ಹಾಶಿಂ ಪಾಷಾನ ಪೂರ್ತಿ ಹೆಸರು ಗೊತ್ತಿರೋದಿಲ್ಲ. ಮೇಜರ್ ಸಾಬ್ ಅಂತ ಕರೀತಾರೆ. ವಿಮಾನ ಹತ್ಸೋ ತನಕ ಅವರದ್ದೇ ನಿಗಾ. ಇಲ್ಲಿ ಡಿಗಾಲೆ ಏರ್ಪೋರ್ಟ್ನಲ್ಲಿ ಇಳಿತಾ ಇದ್ದಂತೆಯೇ ಶ್ರೀಲಂಕಾದ ಏಜೆನ್ಸಿಯ ಬೆಂಗಾವಲಿನ ಜನ ಸಿದ್ಧರಿರ್ತಾರೆ. ನೋಡು, ಪ್ಯಾರಿಸ್ ಅನ್ನೋದು ಇಡೀ ಜಗತ್ತಿನ ಸಮಸ್ತ ನಿರಾಶ್ರಿತರಿಗೂ ಹಂಗಿನ ಮನೆಯಂತಹದ್ದು. ಶ್ರೀಲಂಕಾದಿಂದ ಓಡಿ ಬಂದ ತಮಿಳರಿಗೆ ಹತ್ತಾರು ವರ್ಷದಿಂದ ಊಟ ಹಾಕ್ತಾ ಇದೆ ಪ್ಯಾರಿಸ್. ಕೆಲವು ಹುಡುಗರು ದಿನಗೂಲಿ ಮಾಡ್ತಾ ಇದ್ದಾರೆ. ಅವರಲ್ಲೇ ಕೊಂಚ ಹಳಬರು ತಮ್ಮದೇ ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ಕೊಂಡಿದ್ದಾರೆ. ಸೆಕ್ಯೂರಿಟಿ ಏಜೆನ್ಸಿ ಕೂಡ ಅಂಥ ವ್ಯಾಪಾರವೇ. ಅವನ್ಯಾರೋ ಮಹಮ್ಮದ್ ಫಕೀರಿ ಅಂತೆ, ಲಂಕಾದ ಟ್ರಿಂಕಾಮಲೆಯವನು. ಪಾಕಿಸ್ತಾನದಿಂದ ಬರುವ ಮೇಜರ್ ಅಬ್ದುರ್ ರೆಹಮಾನ್ಗೆ ಪ್ರತಿ ಕ್ಷಣ ಬೆಂಗಾವಲು ಕೊಡೋನು ಅವನೇ, ಮೊಹಮ್ಮದ್ ಫಕೀರಿ. ಫ್ರೆಂಚ್ ಮಾತಾಡ್ತಾನೆ, ಉರ್ದು ಗೊತ್ತು, ತಮಿಳು ಮರ್ತೋಗಿದೆ. 60 ವರ್ಷ ವಯಸ್ಸು ಫಕೀರಿಗೆ. ಆದರೆ ಖಡ್ಗದಂತೆ ಚುರುಕಾಗಿದ್ದಾನೆ. ಒಮ್ಮೆ ಒಪ್ಪಿಕೊಂಡ ಮೇಲೆ ಮಾತು ತಪ್ಪೋನಲ್ಲ ಅಂದಿದ್ದ ಚಿಂದೇರಾ ಕಿಮ್. ಅಲ್ಲಿಗೆ ಬೆಂಗಾವಲಿನವರ ಕಣ್ಣು ತಪ್ಪಿಸಿಯೇ ಕಾರ್ಯಾಚರಣೆ ಮಾಡಿ ಮುಗಿಸಬೇಕು ಎಂಬುದು ಖಚಿತವಾಗಿತ್ತು. ಆದರೆ ಸಮಸ್ಯೆ ಅದಲ್ಲ. ಮೇಜರ್ ಅಬ್ದುರ್ ರೆಹಮಾನ್ ದಿನವಿಡೀ ತನ್ನ ಹೆಂಡತಿ ಹಾಗೂ ಮಗನೊಂದಿಗೆ ಇರ್ತಾನೆ. ಅವರಿಬ್ಬರಿಗೂ ತೊಂದರೆ ಆಗದಂತೆ ಕೊಲ್ಲೋದು ಹೇಗೆ? ಕೊಲ್ಲೋದು ಹೇಗೆ? ಕೇಳೋಣ.